ಈಗ ಸಾಕಷ್ಟು ದೈವ ವ್ಯಾಪಾಶಯ ಚಿಕಿತ್ಸೆಗಳನ್ನು ನಾನು ಇಲ್ಲಿ ತನಕ ಮಾಡ್ಕೊಳ್ಳೇ ಬರ್ತಾ ಇದ್ದೀನಿ. ಜನ ಪಾಪ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ತುಂಬ ಸಫರ್ ಆಗ್ತಿರ್ತಾರೆ. ನನ್ನ ಸಂಶೋಧನೆಯಲ್ಲಿ ತುಂಬ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಹೋಗುವಂತಹ ವಿಧಾನಗಳಿದ್ದಾವೆ. ನಾನು ಈಗ ಕೊಪ್ಪಳದಲ್ಲಿ ಅಗಸ್ತ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಅಸಾಧ್ಯವಾಗಿರ್ತಕ್ಕಂತಹ ವ್ಯಾಧಿಗಳು ಯಾವುದಾದ್ರೂ ಇರಬಹುದು, ಆ ಧನ್ವಂತರಿ ಆ ಸದ್ಗುರು ರೂಪದಲ್ಲಿ ನಿಮಗೆ ಒಳ್ಳೆಯದನ್ನು ಆಗತ್ತೆ.
ಸರ್, ಇದು ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳಿದ್ರಿ. ಹಾಗೆ ವಿಷ್ಣು ಸಹಸ್ರನಾಮದಿಂದ ಎಷ್ಟೊಂದು ಜನ ಬದುಕ್ತಾರೆ, ಅದರಿಂದ ತುಂಬಾ ಜನ ಕ್ಯೂರ್ ಆಗುತ್ತೆ ಎಷ್ಟೊಂದು ಕಾಯಿಲೆಗಳು ಅಂತ ಹೇಳ್ತಾರೆ, ಹೌದಾ?
ಖಂಡಿತ. ನಮ್ಮ ಚರಕ ಸಂಹಿತೆಯಲ್ಲಿ ನಮ್ಮ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ದೈವ ವ್ಯಾಪಾಶಯ ಅಂತ. ಸೊ ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಲಿಕ್ಕೆ ಕೇವಲ ನಾವು ಅದನ್ನು ಕೇಳ್ತಾ ಇರೋದ್ರಿಂದನೇ ಸಹ ಜ್ವರ ಹರ ಆಗುತ್ತೆ ಅಂತಕ್ಕಂಥದ್ದು ನಾವು ಪ್ರಾಕ್ಟಿಕಲ್ಲೇ ಸಹ ನಮ್ಮ ಒಂದು ಮೆಡಿಕಲ್ ಕಾಲೇಜಲ್ಲಿ ರೀಸೆಂಟಾಗಿ ಒಂದು ಪೇಷಂಟ್ ಬಂದಾಗ, ಏಜ್ ಅಬೌಟ್ 16ರಿಂದ 17 ವರ್ಷ, ನಿಸರ್ಗ ಅಂತ. ಸೊ ಆ ಕೇಸ್ಗೆ ಅದು ಆಧುನಿಕ ಒಂದು ಇದರಿಂದನೇ ಬಂದಿರತಕ್ಕಂಥದ್ದು. ನಾವು ಅದನ್ನು ನಮ್ಮ ನುರಿತ ವೈದ್ಯರುಗಳು ನಮ್ಮ ಮೆಡಿಕಲ್ ಕಾಲೇಜಲ್ಲಿ ಅದನ್ನು ಇದು ಮಾಡಿದಾಗ, ಅದನ್ನು ಶಾಸ್ತ್ರೋಕ್ತವಾಗಿ ಅದನ್ನು ಕೇಳಿಸ್ಕೊಂಡಾಗ ಖಂಡಿತ ಜ್ವರನೂ ಹೋಗುತ್ತೆ, ಆ ರೋಗದಿಂದ ಹೊರಗೆ ಬರತಕ್ಕಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ.
ಅದೇ ಎಷ್ಟು ಬಾರಿ ಕೇಳಬೇಕು ಅದನ್ನ? ಅಂದ್ರೆ ಒಂದು ಸಲ ಕಳಿತ ಅಂದ್ರೆ ಪ್ರತಿ ಮನೆಯಲ್ಲೂ ಒಂದ್ಸಲಿ ಆದ್ರೂ ಹಾಕೇ
ಪ್ರಾರ್ಥನಾ ಕಾಲದಲ್ಲಿ ವಿಶೇಷವಾಗಿ ಬೆಳಿಗ್ಗೆ ಮತ್ತು ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ, 5 ಗಂಟೆ 5:30 ಸುಮಾರು. ಸೊ ಇದು ದಿವಸಕ್ಕೆ 2 ಬಾರಿ ಕೇಳೋದ್ರಿಂದ ಈ ರೀತಿ ಸತತವಾಗಿ 3 ಬಾರಿ ಕೇಳಬೇಕಾಗತ್ತೆ.
3 ದಿನ.
ಹೌದು, ಪ್ರಾಕ್ಟಿಕಲ್ ಆಗಿ ಮಾಡಬೇಕಾಗತ್ತೆ. ಖಂಡಿತ ಅದರಿಂದ ಹೊರಗೆ ಬರ್ತಾರೆ. ಈಗ ಸಾಕಷ್ಟು ದೈವ ವ್ಯಾಪಾಶಯ ಚಿಕಿತ್ಸೆಗಳನ್ನು ನಾನು ಇಲ್ಲಿ ತನಕ ಮಾಡ್ಕೊಳ್ಳೇ ಬರ್ತಾ ಇದ್ದೀನಿ, ಬರ್ತಿದ್ದೇವೆ. ಲಕ್ಷಾಂತರ ಜನಕ್ಕೆ ಇಲ್ಲಿ ತನಕ ಒಂದು 5ರಿಂದ 6 ಲಕ್ಷ ಜನಕ್ಕೆ ನಾನು ಚಿಕಿತ್ಸೆಯನ್ನು ಕೊಟ್ಟಿರ್ತಕ್ಕಂತಹ ಉದಾಹರಣೆಗಳಿದ್ದಾವೆ. ಸಾವಿರಾರು ಕ್ಯಾಂಪ್ಗಳನ್ನು ಮಾಡಿದ್ವಿ ರಾಜ್ಯದ ಉದ್ದಗಲಕ್ಕೂ, ಆ ಕಡೆ ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಈ ಆಲ್ಮೋಸ್ಟ್ ನಮ್ಮ ಭಾರತ ಪೂರ್ತಿ ಆಗಿದೆ ಒಂದು ಲೆಕ್ಕದಲ್ಲಿ.
ಬೌಂಡ್ರಿನೇ ಇಲ್ಲ. ಇದ್ರ ಜೊತೆಗೆ ಈ ಕ್ಯಾಂಪೇನ್ ಅಂತ ಹೇಳಿದ್ರಲ್ಲ, ಯಾವ ರೀತಿ ಕ್ಯಾಂಪೇನ್ ಮಾಡ್ತೀರಿ? ಅಂದ್ರೆ ಒಂದು ಪರ್ಟಿಕ್ಯುಲರ್ ಅದ್ರ ಬಗ್ಗೆ ಅವೇರ್ನೆಸ್, ರೋಗದ ಬಗ್ಗೆ ಅವೇರ್ನೆಸ್ ಮೂಡ್ಸಕ ಅಥವಾ ಜನಗಳ ಹತ್ರ ಏನಿರುತ್ತೆ ಅಂತ ನೀವೇ ಹೋಗಿ
ಬೇಡವಾಗಿರ್ತಕ್ಕಂಥ ದುರ್ಮಾಂಸದ ಗಂಟೆಗಳೇನಿರ್ತವೆ ತಲೆಯಲ್ಲಿ, ಅದು ಟ್ಯೂಮರ್ಸ್ ಅಂತ ನಾವೇನು ಹೇಳ್ತೀವಿ ಅದು.
ಓಕೆ. ಹೌದು.
ಆ ನಂತರ ಸಣ್ಣ ಸಣ್ಣ ಈ ನರುಲೆ ಇರುತ್ತೆ. ಸೊ ಅದು ಬಹಳ ಜನ ಪಾಪ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ತುಂಬ ಸಫರ್ ಆಗ್ತಿರ್ತಾರೆ.
ಹಾ, ಹೌದು ಹೌದು
ಅದನ್ನು ಸಾಕಷ್ಟು ಅದನ್ನು ಎಲ್ಲಿ ಹೋದ್ರೇನೋ ಕ್ವಾಟ್ರೈಸೇಷನ್ ಮಾಡಿಸ್ಬೇಕು, ಸುಟ್ಸ್ಕೋಬೇಕು, ಅದೆಲ್ಲ ನಮ್ಮಲ್ಲಿ ಸಾಕಷ್ಟು ನನ್ನ ಸಂಶೋಧನೆಯಲ್ಲಿ ತುಂಬ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಹೋಗುವಂತಹ ವಿಧಾನಗಳಿದ್ದಾವೆ, ತುಂಬ ಸರಳವಾಗಿ.
ಹೌದು. ಇಲ್ಲಿ ಓಕೆ.
ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಯಾವುದೇ ಅವರಿಗೆ ರಕ್ತ ಬಾರದೇ ಇರೋ ಹಾಗೆ ಒಂದು ಲೇಪನ ಮಾಡ್ತೀವಿ, ಈಸಿಯಾಗಿ ತೆಗೆದು ಬಿಡ್ತೀವಿ. ಒಂದು 2 ಸೆಕೆಂಡಲ್ಲಿ ಒಂದೊಂದು ರಿಮೂವ್ ಮಾಡ್ತೀವಿ. ಸೊ ಈ ಒಂದು ಉನ್ನತವಾಗಿ ಇದನ್ನು ಸಂಶೋಧನೆ ಮಾಡ್ಕೊಳ್ತಾ ಇಲ್ಲಿ ತನಕ ಹೊಸ ಹೊಸ ಇನ್ನೇನು ಅಪ್ಡೇಟ್ ಇದೆ ಆ ರೀತಿ ಮಾಡ್ಕೊಳ್ತಾ ಬಂದಿದ್ದೀವಿ. ಇದನ್ನ ರಾಜ್ಯದಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳು ಯಾರ್ಯಾರು ಅವರ ಒಂದು ಹುಟ್ಟಿದ ಹಬ್ಬ ಇರ್ಬೋದು ಅಥವಾ ಊರಿನ ಹಬ್ಬ ಇರ್ಬೋದು, ಜಾತ್ರೆ ದಿವಸ ಅವ್ರು ನಮ್ಮನ್ನು ಮೊದಲೇ ಬಂದು ಸಂಪರ್ಕ ಮಾಡ್ತಾರೆ. ತದನಂತರ ಆ ಒಂದು ಕ್ಯಾಂಪನ್ನು ಫಿಕ್ಸ್ ಮಾಡ್ಕೊಳ್ತೀವಿ, 2 ದಿವಸ 3 ದಿವಸ ಈ ರೀತಿ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಮ್ಮ ರೀಸೆಂಟಾಗಿ ಅಂದರೆ ಮೈಸೂರಲ್ಲಿ ಮಾಡಿರ್ತಕ್ಕಂಥ ನಮ್ಮ ರಾಮದಾಸ್ ಸಾಹೇಬರು, ಅವರು ಉನ್ನತ ಆಯುರ್ವೇದ ಸಚಿವರಾಗಿದ್ದರು ಅವರು. ಆ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆಸ್ಕೊಂಡು ನಂಜನಗೂಡಿನಲ್ಲಿ ಬೃಹದಾಕಾರವಾಗಿ ಮಾಡಿರ್ತಕ್ಕಂತಹ ಕ್ಯಾಂಪುಗಳು ಸಹ ಕೆಲವರು ಮಿನಿಸ್ಟರ್ ಸಚಿವರು ಇರ್ಬೋದು, ಶಾಸಕರಿರ್ಬೋದು, ಸಾಕಷ್ಟು ಜನ ಇದರ ಸದ್ವಿನಿಯೋಗವನ್ನು ಪಡ್ಕೊಳ್ತಿದ್ದಾರೆ. ಸೊ ಜನಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಒಂದು ಇದನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈ ಒಂದು ಚಿಕಿತ್ಸೆ ಅಂದ್ರೆ ನಿಮ್ಮ ಬಳಿ ಬಂದು ಚಿಕಿತ್ಸೆ ತಗೊಳ್ಬೇಕು, ನನ್ಗೆ ಈ ಥರ ಕಾಯಿಲೆಗಳಿದಾವೆ ಅಂತ ಹೇಳಿ ಜನಗಳು ನಿಮ್ಮನ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡ್ಬೋದು? ನಿಮ್ಮ ಒಂದು ಮೂಲ ಎಲ್ಲಿ, ಅಂದ್ರೆ ಯಾವ ಹಾಸ್ಪಿಟಲ್, ಎಲ್ಲಿಂದ?
ನಾನು ಈಗ ಕೊಪ್ಪಳದಲ್ಲಿ ಅಗಸ್ತ್ಯ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಾನು ಮತ್ತು ಡಾಕ್ಟರ್ ಸಾರ್ವಭೌಮ ಅಂತ ನನ್ನ ಹಿರಿಯ ಅಣ್ಣನಾದಂತಹ ಸಾರ್ವಭೌಮ ಅವರು ಕೊಪ್ಪಳದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಎಲ್ಲಿ ನೆಟ್ಟಲ್ಲಿ ಅಥವಾ ನಾವು ಸರ್ಚ್ ಮಾಡಿದಾಗ ಅಗಸ್ತ್ಯ ಕೊಪ್ಪಳ ಅಂತ ಹೇಳಿ ಬರುತ್ತೆ. ಕಿಮ್ಸ್ ಅಪೋಸಿಟ್ಟು ಕಿನ್ನಾಳ್ ರೋಡು ಅಂತ. ಅಲ್ಲಿ ವಾರಕ್ಕೆ 3 ದಿವಸ, ಭಾನುವಾರ, ಸೋಮವಾರ, ಮಂಗಳವಾರ. ನಾನು ಪ್ರಾಕ್ಟೀಸ್ ಮಾಡೋದು ಬರೀ 3 ದಿವಸ ಮಾತ್ರನೇ. ಸೊ ಅಲ್ಲಿ ಸಂಪರ್ಕ ಮಾಡಿಕೊಂಡು ಅವರ ರೋಗಕ್ಕೆ ಉಪಚಾರವನ್ನು ಪಡ್ಕೋಬಹುದು.
ಅಂದ್ರೆ ಕೊಪ್ಪಳದಲ್ಲಿ ಈಗಿರೋದು, ಮತ್ತೆ ಗದಗ ಇವಾಗ ಮುಂಡರಗಿ.
ನಾನು ಮುಂಡ್ರಿಗಿ ನಿವಾಸಿ, ಮುಂಡ್ರಿಗಿಯಲ್ಲಿ ಇರ್ತೇನೆ. ನಾನು ವಿಸಿಟ್ ಇರ್ತಕ್ಕಂಥದ್ದು ಕಾಲೇಜು ಮತ್ತು ಮೆಡಿಕಲ್ ಕಾಲೇಜ್ ಇರೋ ಆಸ್ಪತ್ರೆ ಇರ್ತಕ್ಕಂಥದ್ದು ಕೊಪ್ಪಳದಲ್ಲಿ. ಅಸಾಧ್ಯವಾಗಿರ್ತಕ್ಕಂತಹ ವ್ಯಾಧಿಗಳು ಯಾವುದಾದ್ರೂ ಇರಬಹುದು, ಅದನ್ನು ಇನ್ನು ಆಗ್ತಾ ಇಲ್ಲ, ಇನ್ನು ಏನೂ ಮೆಡಿಸಿನ್ಸ್ ಇಲ್ಲ ಅಂತ ಸಂದರ್ಭದಲ್ಲಿ ಖಂಡಿತ ಬನ್ನಿ ನಮ್ಮ ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ಗೆ, ನನ್ನನ್ನು ಸಂಪರ್ಕ ಮಾಡಿ, ನಾನು ಪ್ರಯತ್ನ ಪಡ್ತೇನೆ. ಅದಕ್ಕೆ ಖಂಡಿತ ತಕ್ಕನಾದಂತಹ ಒಂದು ಉಪಚಾರ ನಿಮಗೆ ಸಿಗುತ್ತೆ. ಆ ಧನ್ವಂತರಿ, ಆ ಸದ್ಗುರು ರೂಪದಲ್ಲಿ ನಿಮಗೆ ಒಳ್ಳೆಯದನ್ನು ಆಗತ್ತೆ.
ಧನ್ಯವಾದಗಳು ಸರ್, ಇಷ್ಟೊತ್ತವರೆಗೂ ನಮ್ಮ ಜೊತೆಗಿದ್ರಿ, ಆಯುರ್ವೇದಿಕದ ಮಹತ್ವವನ್ನ ಹೇಳ್ಕೊಟ್ರಿ. ನಿಮ್ಮ ರಿಸರ್ಚ್, ನಿಮ್ಮ ಸಂಶೋಧನೆ ಏನಿದೆ ಇದಿನ್ನ ಮುಂದುವರಿತಾ ಹೋಗ್ಲಿ, ಇನ್ನ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗ್ಲಿ.
ಖಂಡಿತ. Thank you ಅಮ್ಮ, ಧನ್ಯವಾದಗಳು.
ಇದಾಗಿತ್ತು Lokesh Tekal ಅವರ ಮಾತುಕತೆ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar.